ದಕ್ಷಿಣ ಕನ್ನಡ ಜಿಲ್ಲೆಗೆ ಮಂಗಳೂರು ಹೆಸರಿಡುವ ವಿಚಾರದಲ್ಲಿ ಕೇಳಿದ ಪ್ರಶ್ನೆಗೆ ಅಭಿವೃದ್ಧಿ ವಿಚಾರದಲ್ಲಿ ಮಂಗಳೂರು ಆಗಬೇಕೆಂದು ಕೆಲವರ ಅಭಿಪ್ರಾಯ ಇರಬಹುದು. ಇದರ ಬಗ್ಗೆ ಎಲ್ಲರೂ ಕುಳಿತು ಚರ್ಚೆ ನಡೆಸುವುದು, ಒಗ್ಗಟ್ಟಿನ ನಿರ್ಧಾರಕ್ಕೆ ಬರುವುದು ಉತ್ತಮ. ಆದರೆ ಅಭಿವೃದ್ಧಿ ಆಗುವುದಕ್ಕೆ ಹೆಸರು ಮುಖ್ಯ ಅಲ್ಲ, ಇಲ್ಲಿ ಸೌಹಾರ್ದ ಭಾವನೆ, ಸಾಮರಸ್ಯ ಬೆಳೆಸುವುದು ಮುಖ್ಯ. ವಿಶ್ವಾಸಯುತ ಸಮಾಜ ಕಟ್ಟುವುದು ಮುಖ್ಯವಾಗುತ್ತದೆ. ಹೆಸರು ಬದಲಾವಣೆಗೆ ಮಾತ್ರಕ್ಕೆ ಏನೂ ಆಗುವುದಿಲ್ಲ ಎಂದು ಮಂಗಳೂರಿನಲ್ಲಿ ಸ್ಪೀಕರ್ ಯು.ಟಿ.ಖಾದರ್ ಹೇಳಿದ್ದಾರೆ.
ಒಬ್ಬೊಬ್ಬರ ಅಭಿಪ್ರಾಯ ಇದೆ, ಅವರವರ ಅಭಿಪ್ರಾಯ ಅದು ಅವ್ರಿಗೆ ಕರೆಕ್ಟ್ ಅಂತ ಕಾಣ್ತದೆ. ಮತ್ತು ಒಂದು ಹೆಸರಂತೆ ಒಂದು ಡೆವಲಪ್ಮೆಂಟ್ ಮಾತ್ರ ಅಲ್ಲ, ಆ ಒಂದು ಹೆಸರಿನ ಹಿಂದೆ ಅದರಲ್ಲಿ ಒಂದು ಪರಂಪರೆ, ಇತಿಹಾಸ, ಸಂಸ್ಕೃತಿ, ಹಲವಾರು ವಿಚಾರಗಳು ಅದರಲ್ಲಿ ಸೇರಿರ್ತದೆ. ನಮಗೆ ಡೆವಲಪ್ಮೆಂಟಿಗೆ ಮಂಗಳೂರು ಬೇಕಂತ ಒಂದು ಅಭಿಪ್ರಾಯ ಇದ್ದಾಗ ಅದು ಅವರು ಕೆಲವು ವಿಚಾರ ಅದನ್ನು ಚರ್ಚೆ ಮಾಡ್ಬೋದು. ಸೊ ಇದರಿಗೆ ಸಾಧಕ ಬಾಧಕ ಎಲ್ಲ ಕೂಡ ಚರ್ಚೆ ಮಾಡಿ, ಎಲ್ಲ ಹಿರಿಯರಿಂದ ಹಿಡಿದು ಸಾಹಿತಿಗಳು, ಬರಹಗಾರರು, ನಿಮ್ಮಂಥ ಪತ್ರಕರ್ತ ಬುದ್ಧಿಜೀವಿಗಳು, ಇನ್ನಿತರ ನಮ್ಮ ಬಿಸ್ನೆಸ್ ವ್ಯಾಪಾರಸ್ಥರು ಇವರು ಕೂತ್ಕೊಂಡು ಚರ್ಚೆ ಮಾಡಿಂದು ಒಗ್ಗಟ್ಟಿನ ಒಂದು ವಿಚಾರ ಬರಬೇಕು. ಮಂಗಳೂರಿಗೆ ಅಭಿವೃದ್ಧಿ ಆಗಲಿಕ್ಕೆ ನಮ್ಮ ಹೆಸರಿಗಿಂತಲೂ ಕೂಡ ಮಂಗಳೂರಿನಲ್ಲಿ ಸೌಹಾರ್ದ ವಾತಾವರಣ ಆಗಬೇಕು. ಅದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ಹೆಸರು ಮುಖ್ಯ ಅಲ್ಲ, ನಾವು ಹೇಗೆ ಇಲ್ಲಿ ಇರ್ತೇವೆ ಅದು ಇನ್ನು ಅದಕ್ಕಿಂತ ನಮಗೆ ಮುಖ್ಯ. ಸೌಹಾರ್ದತೆ, ಪ್ರೀತಿ, ವಿಶ್ವಾಸದ, ದ್ವೇಷರಹಿತವಾದ ಮತ್ತು ಭಯರಹಿತವಾದ ಸಮಾಜ ಮಂಗಳೂರಿಗೆ ಅತಿ ಅಗತ್ಯ. ಅದನ್ನು ಇವತ್ತು ನಾವು ಚರ್ಚೆ ಮಾಡಬೇಕು. ಅದನ್ನು ನಾವು ಹೇಗೆ ಎಲ್ಲ ಬೆಸೆಯುವುದಂತ ನಾವು ಆಲೋಚನೆ ಮಾಡಬೇಕು. ಈ ಹೆಸರ ಬಗ್ಗೆ ಚರ್ಚೆ ಆಗಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಎಲ್ಲರೂ ಕೂಡ ಸೇರಿ ಇದೇ ಆಗಬೇಕಂದ್ರೆ ಇದೇ ಇರ್ತದೆ, ನಮಗೇನಾಗಬೇಕು.